ರಚನೆ ಆಗ್ತಾ ಇದೆ, ಮತ್ತೆ ಲಾಬಿಗಳು ನಡೀತಾ ಇದ್ದಾವೆ.
ಈಗ ನೀವೇ ಪುನರಚನೆ ಆಗ್ತಾ ಇದೆ ಅಂತ ನೀವು ಆ ಥರ ಕೇಳಿಬಿಟ್ರೆ ನಾವು ಏನಂತ ಉತ್ತರ ಕೊಡೋದು? ನಮಗಂತೂ ಮಾಹಿತಿ ಏನಿಲ್ಲ, ಆಯಿತಾ? ಇನ್ನು ಯಾರಿಗೂ ಕೂಡ ಗೊತ್ತಿಲ್ಲ. ನೀವು ಸುಮ್ಮನೆ ಪುನರಚನೆ ಆಗ್ತದೆ ಅಂತ ಹೇಳಿದ್ರೆ, ಪುನರಚನೆ ಯಾವಾಗ ಬೇಕಾದರೂ ಆಗ್ಬೋದು, ರಚನೆಯೂ ಯಾವಾಗ ಬೇಕಾದ್ರೂ ಆಗ್ಬೋದು.
ಈಗ ನೀವೇ ನೀವೇ
ಅದು ಇವತ್ತು ನಾಳೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಮುಂದಿನ ತಿಂಗಳು ಅಂತಲೂ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಾದರೂ ಆಗ್ಬೋದು.
ಈಗ ಸಿ ಸಿ ಎಂ ಕಚೇರಿಯಿಂದನೇ ಇದು ಬಂದಿದೆ, ಸಿ ಎಂ ಅವರೇ ಹೇಳಿದ್ದಾರೆ ಅಂತ ಪುನರ್ರಚನೆ ಆಗುತ್ತೆ ನೆಕ್ಸ್ಟ್ ಸ್ವಲ್ಪ ದಿವಸ ಹೇಳಿದ್ದಾರೆ ಅಂತ.
ಏನು ಏನು ಎಲ್ಲಿ ಹೇಳಿದ್ದಾರೆ? ಸಿ ಇಲ್ಲ ಇಲ್ಲ, ಸುಮ್ಮನೆ ನೀವೇ ಈ ಥರ ಕೇಳಿಬಿಟ್ರೆ ಹೇಗೆ? ಸಿ ಎಮ್ ಅವರು ಔತಣಕೂಟಕ್ಕೆ ಸೋಮವಾರ ಕರೆದಿದ್ದಾರೆ.
ಅಲ್ಲ ಸರ್.
ನನಗೂ ಸಿ ಎಮ್ ಹೇಳಿದ್ರು ಮೊನ್ನೆ ಸಿಕ್ಕಿದಾಗ, ಏ ಎಲ್ಲ ಬರಬೇಕಪ್ಪ, ನೀವೆಲ್ಲ ಎಲ್ಲ ಹೋಗ್ಬಿಡ್ರಿ ಅಂತ ಹೇಳಿದ್ರು. ಸೊ ಸಿ ಎಮ್ ಕರೆದಿದ್ದಾರೆ. ಈ ಥರ ಸಿ ಎಮ್ ಅವರು ಕರೆದು ಬೇಕಾದ ವಿಚಾರಗಳು ಮಾತಾಡೋದಿದೆ. ನೀ ಆದರೆ ನೀವುಗಳದ್ದು ಏನೋ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಕೆಲವರು ಸಪೋರ್ಟ್ ಸಚಿವ ಸಂಪುಟದ ವಿತರಣೆ ಅಂತ, I mean ರಚನೆ ಅಂತ, ಇನ್ನೊಂದು ಬೇರೆ ಅಂತ ಏನೋ ಯೋಚನೆ ಮಾಡ್ತಾರೆ. ಆ ಥರದ್ದು ಸಭೆ ಕರೆದಿದ್ದಾರೆ, ಎಲ್ಲರೂ ಕರೆದಿದ್ದಾರೆ. ಅಲ್ಲಿ ಏನೇನು ಚರ್ಚೆ ಆಗುತ್ತೆ ನೋಡೋಣ.
ಸರ್, ಈಗ ಮತ್ತೆ ಇನ್ನೊಂದು ಈ ಈಗ ಪವರ್ ಶೇರಿಂಗ್ ಬಗ್ಗೆ ಮಾತುಕತೆ ಆಗ್ತಾ ಇತ್ತು. ಅದೇ ಈಗ ಅದೇ ಅದಕ್ಕೆ ಅಲ್ಲಿ ನೀವು ಒಂದ್ ಕಡೆಯಿಂದ ಅಲ್ಲ, ಒಂದ್ ಕಡೆ ಅಲ್ಲ ಸರ್, ಹೈಕಮಾಂಡ್ ಒಂದ್ ಕಡೆ ಹೇಳೋದು ಮಾತಾಡಬೇಡಿ ಮಾತಾಡಬೇಡಿ ಅಂತ ಹೇಳ್ತಾರೆ, ಆದ್ರೆ ರಾಮನಗರದ ಇವರೇ ಮಾತಾಡ್ತಾ ಇದ್ದಾರೆ.
ನೋಡಿ, ಇದು ಯಾವುದು ಇದು ಯಾವ್ದು ನೋಡಿ, ಇದು ಯಾವುದು ಕೂಡ ನನ್ನ ಹತ್ರ ಉತ್ತರ ಇಲ್ಲ. ನೋಡಿ, ಯಾರು ಒಬ್ಬೊಬ್ರು ಏನೋ ಮಾತಾಡೋಕ್ಕೆ ಹೋದರೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ.
ನೀವು ಕೇಳಿದಾಗ ಅವ್ರು ಹೇಳ್ತಾರೆ,
ಈಗ ಸ್ಪಷ್ಟವಾಗಿರುವಂಥ ವಿಷಯ, ಒಬ್ಬರು ಮುಖ್ಯಮಂತ್ರಿ ಇದ್ದಾಗ ನಾವು ಇನ್ನೊಂದು ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ಇದೆ, ಎಲ್ಲ ಲೀಡರ್ಸ್ ಇದ್ದಾರೆ, ಅವ್ರ ತೀರ್ಮಾನ ಅಂತಿಮ ಯಾವುದೇ ವಿಚಾರದಲ್ಲಿ. ಸೊ ಅದರಿಂದ ಈಗ ಅದ್ರ ಬಗ್ಗೆ ಮಾತು ಮಾತು ಮಾತಾಡೋದ್ರಲ್ಲಿ ಅಪ್ರಸ್ತುತ, ಅನಾವಶ್ಯಕ, ಅನಗತ್ಯ.
ಹಾಗಾದ್ರೆ ಇವರು ದಲಿತ ದಲಿ ಈಗ ದಲಿತ ಮುಖ್ಯಮಂತ್ರಿ ಇದ್ರ ಬಗ್ಗೆನೂ ಮಾತುಕತೆ, ಯಾಕಂದ್ರೆ ಒಂದು ಮೀಟಿಂಗ್ ಅಂತೂ ಒಂದು ಆಗಿದೆ.
ಮತ್ತೆ ಮತ್ತೆ ಕೇಳ್ತೀರ.
ನೋಡಿ, ಈಗ ಅವ್ರು ಸೇ ಯಾವಾಗಲೂ ಸೇರ್ತಾ ಇರ್ತಾರೆ, ಅವರು ಯಾವಾಗಲೂ ಸೇರ್ತಾ ಇರ್ತಾರೆ.
ಮಹಾದೇವಪ್ಪ ಅವರು ಮತ್ತೆ
ಯಾಕಂದರೆ ಅವರೆಲ್ಲ ಭಾಳ ಹತ್ತಿರದಲ್ಲಿರೋರು, ಅವ್ರು ಪ್ರತಿ ಸಲ ಸೇರ್ತಾ ಇರ್ತಾರೆ ಮತ್ತು ಅವರು ಎಲ್ಲ ಸ್ನೇಹಿತರು. ಸೊ ಈಗ ನಾವು ಮಂಜುನಾಥ್ ಭಂಡಾರಿ ಸೇರಿದ ತಕ್ಷಣ ಇವತ್ತು ಇವತ್ತು ಅದಕ್ಕೇನೋ ಒಂದು ಕತೆ ಕಟ್ಟೋಕ್ಕಾಗ್ತದೆ? ಆಗೋದಿಲ್ಲ. ಎಲ್ಲ ಸೇರ್ತಾರೆ.
ಅಲ್ಲ, ಒಂದು ಒಂದು ಏನು ಒತ್ತಡ ಇದೆ ಅಂತ ಹೇಳಿದ್ರೆ, ಅಲ್ಲ ಒಂದು ಒತ್ತಡ ಇದೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವ್ರನ್ನ ಒಂದು ವೇಳೆ ಸಿ ಎಂ ಇಳಿಸಿದ್ರೆ ಡಿ ಕೆ ಕೊಡಬಾರ್ದು, ಡಿ ಕೆ ಕೊಡಬಾರ್ದು, ಡಿ ಕೆ ಅವ್ರಿಗೆ ಕೊಡಬಾರ್ದು,
ಹಾಂ, ಮೊದಲಿಂದನೂ ಅವರು ಸೇರ್ತಾ ಇರ್ತಾರೆ. ನೋಡಿ, ಇವೆಲ್ಲ ಈಗ ಪ ಇದೆಲ್ಲ ಅನಗತ್ಯ ಪ್ರಶ್ನೆಗಳು. ಇದಕ್ಕೆಲ್ಲ ಇದಕ್ಕೆ ಯಾವುದಕ್ಕೂ ನನ್ನ ಉತ್ತರ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಆಯಿತಾ, ಅವರು ಸಿ ಎಮ್ ಆಗಿದ್ದಾರೆ, ಅವರು ಈಗ ಇದ್ದಾರೆ.
ದಲಿತ ಸಿ ದಲಿತರಿಗೆ ಸಿ ಎಂ ಕೋಟ ಕೊಡಬೇಕು.
ಅದು ಈ ಅಂಥ ಸಂದರ್ಭದಲ್ಲಿ ನಾವು ಇನ್ನೊಂದು ಮಾತಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯವರು ಒಬ್ಬ ದೊಡ್ಡ ನಾಯಕರು ಮತ್ತು ಮಾಸ್ ಲೀಡ್ರು, ಆಯಿತಾ, ಮಾಸ್ ಲೀಡರ್, ಜನಪ್ರಿಯ ನಾಯಕರು. ಸೊ ಅಂಥ ಸಿ ಎಮ್ ಇದ್ದಾಗ ನಾವು ಇನ್ನೊಂದು ಬಗ್ಗೆ ಮಾತಾಡೋದು ಸರಿ ಇರ್ತದಾ? ಇಲ್ಲ. ಹ್ಞೂ,
ಸರ್ ಈಗ ಪ್ರಮು ಸರ್
ಸರ್, ಡಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಏನಾದರೂ ಇದೆಯಾ ಇಲ್ಲಿ?
ಅದು ಎಲ್ಲ ಪಾರ್ಟಿ ವಿಚಾರದಲ್ಲಿ ಇದ್ದೇ ಇರ್ತದೆ. ಯಾಕಂದರೆ ಈಗ ಅವರು ನಮ್ಮ ಡಿ ಸಿ ಸಿ ಅಧ್ಯಕ್ಷರು ಈಗ ಚೇರ್ಮನ್ ಆಗಿದ್ದಾರೆ. ಖಂಡಿತವಾಗಿಯೂ ಡಿ ಸಿ ಸಿ ಅಧ್ಯಕ್ಷರು ಇನ್ನೊಬ್ಬರು ಮಾಡತಕ್ಕಂಥದ್ದಕ್ಕೆ ಅವರು ಭಾಳ ದೀರ್ಘಾವಧಿಯಿಂದ ಇದ್ದರು. ಹರೀಶ್ ಅವರು ನಮ್ಮ ಕಾರ್ಯಾಧ್ಯಕ್ಷರಿದ್ದಾರೆ, ಇದು ಅವರ ವ್ಯಾಪ್ತಿಗೆ ಬರ್ತದೆ, ಅವರು ಅದರ ಬಗ್ಗೆ ತೀರ್ಮಾನ ಮಾಡಬೇಕು. ನಮ್ಮದು ಸರ್ಕಾರ, ಅವ್ರದ್ದು ಪಕ್ಷ. <laughs> ಹಾಂ, ಅದು ನೋಡೋಣ. ಇದು ಹ್ಞೂ ಎಲ್ಲ ಇದೆ, ಎಲ್ಲ ಒಂದು ಆರೇಳು ಕಾರ್ಪೊರೇಷನ್ಸ್ ಇದೆ, ಬೆಂಗಳೂರು, ಮೈಸೂರು ಈ ಥರ ಎಲ್ಲ ಇದೆ. ಏನು ತೀರ್ಮಾನ ಅಂತ
ಈಗ ಈ ಧರ್ಮಸ್ಥಳ ಗ್ರಾಮದಲ್ಲಿ ಶವಹುತಿಟ್ಟ ಪ್ರಕರಣ ಆಗ್ಬೋದು ಮತ್ತು ಎಸ್ ಐ ಟಿ ರಚನೆ ಆಗಿದೆ, ಆದರೆ ತುಂಬ ಸ್ಲೋ ಆಗಿ ಅದರದ್ದು ಇದು ಆಗ್ತಾ ಇದೆ, ಪ್ರೊಸೆಸಿಂಗ್ ಆಗ್ತಾ ಇದೆ ಅನ್ನೋದು, ಯಾವುದು ಅರೆಸ್ಟ್ ಆಗ್ತಾ ಇಲ್ಲ.
ನೋಡಿ, ಅವರು ಅವರ ಇದರ ಪ್ರಕಾರ ಯಾವುದೇ ಹಸ್ತಕ್ಷೇಪವಿಲ್ಲದೆ ಕೆಲಸ ಮಾಡ್ತಾಯಿದ್ದಾರೆ ಮತ್ತು ಎಲ್ಲೆಲ್ಲಿ ಏನೇನು ಮಾಡಬೇಕು ಅದೆಲ್ಲ ಮಾಡ್ತಾಯಿದ್ದಾರೆ. ನಾವು ಹೇಳೋದಕ್ಕೋಸ್ಕರ ಅವ್ರು ವೇಗ ಮಾಡೋದು ಅಥವಾ ಇನ್ನೊಂದು ಒತ್ತಡಕ್ಕೆ ಮಣಿಯೋದು ಅದೆಲ್ಲ ಏನೂ ಇಲ್ಲ. ನಿಷ್ಪಕ್ಷಪಾತವಾಗಿ ಇದರಿಂದ ಏನಿದೆ, ಯಾವ ಕಾನ್ಸ್ಪಿರಸಿ ಇದೆ, ಏನು ನಡೆದಿದೆ, ಏನು ಕಾರಣ ಎಲ್ಲವನ್ನು ಕೂಡ ಅವರು ಅವರು ಪತ್ತೆ ಹಚ್ತಾ ಇದ್ದಾರೆ. ಅದರಿಂದ ಖಂಡಿತ ನಮ್ಮ ನಮ್ಮ ನನ್ನ ಬಗ್ಗೆ ನನಗೆ ಎಸ್ ಐ ಟಿ ಬಗ್ಗೆ ಪೂರ್ತಿ ವಿಶ್ವಾಸ ಇದೆ.
ನಿಮಗೆ ಬಂದ ಮಾಹಿತಿ ಪ್ರಕಾರ ಇದೊಂದು ಕಾನ್ಸ್ಪಿರಸಿ ಅಂತ ಇದೆಯಾ ಸರ್?
ಅದು ಒಂದು ಆ್ಯಂಗಲ್ ಅಂತೂ ಖಂಡಿತವಾಗಿಯೂ ಕಾಣ್ತಾ ಇದೆ, ಕಾಣ್ತಾ ಇದೆ ಕಾಣ್ತಾ ಇದೆ ಕಾಣ್ತಾ ಇದೆ ಅದು ಒಂದು ಕಾಣ್ತಾ ಇದೆ.
ಕಾನ್ಸ್ಪಿರಸಿ ಕಾನ್ಸ್ಪಿರಸಿ
ನನಗೆ ಗೊತ್ತಿರುವಾಗ ಬಂದಿರುವಂಥ ಮಾಹಿತಿ.
ಹಾಗಾದರೆ ಆ ಹಾಗಾದರೆ ಆ ಕಾನ್ಸ್ಪಿರಸಿಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರು ಅರೆಸ್ಟ್ ಆಗಬೇಕಲ್ಲ ಸರ್?
ನನಗದು ನನಗದೆಲ್ಲ ನೋಡಿ, ನಾನು ಇನ್ವೆಸ್ಟಿಗೇಟಿವ್ ಆಫೀಸರ್ ಅಲ್ಲ, ನಮಗೆ ಸ್ವಲ್ಪ ಮಾಹಿತಿಗಳು ಇದೆ ಅಷ್ಟೇ. ಬಟ್ ಯಾವ ಪ್ರಮಾಣದಲ್ಲಿ ಏನು ಎವಿಡೆನ್ಸ್ ಇದೆ, ಏನು ಹೇಗೆ ಮಾಡಬೇಕು ಅದು ಅವ್ರು ಮಾಡ್ತಾರೆ. ಆ ಥರ ಏನಾದರೂ ಎವಿಡೆನ್ಸ್ ಸಿಕ್ಕಿದ್ರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ ಅವರು. ಅದು ಹಿಂದೆ ಮುಂದೆ ಯಾರಿಗೂ ಮುಲಾಜಿಲ್ಲ, ಯಾರಿಗೂ ರಕ್ಷಿಸಬೇಕು ಅಥವಾ ಯಾರಿಗೂ ನಾವು ತೆಗೊಳ್ಬೇಕು ಅಂತ ಏನೂ ಇಲ್ಲ. ಖಂಡಿತ ಅದ್ರ ಬಗ್ಗೆ ನನಗೆ ಅನ್ ಅನಿಸುವಂಥದ್ದು, ನನಗಿರುವಂಥ ಮಾಹಿತಿ ಸ್ವಲ್ಪ ಮಟ್ಟಿಗೆ ಆ ಥರ ಇದೆ ಅಂತ ಹೇಳ್ತಾ ಇದ್ದಾರೆ.
ಆದರೆ ಒಂದು ಕಾನ್ಸ್ಪಿರಸಿ ಅಂತೂ ಆಗಿದೆ ಹಾಗಾದರೆ.
ಅದೇ ಎಲ್ಲವನ್ನು ಎಸ್ ಐ ಟಿ ಅವರು ಈಗ ಮಾಡ್ತಾ ಇದ್ದಾರೆ. ಅದು ಅದು ಆ ಆ ವಿಷಯದಲ್ಲೂ ಕೂಡ ಅವರು ಪೂರ್ತಿಯಾಗಿ ಅದನ್ನು ನೋಡ್ತಾ ಇದ್ದಾರೆ. ಕಾನ್ಸ್ಪಿರಸಿ ಆ್ಯಂಗಲಲ್ಲೂ ಕೂಡ ಪೂರ್ತಿಯಾಗಿ ಅವ್ರು ನೋಡ್ತಾ ಇದ್ದಾರೆ.